ಇದರಲ್ಲಿ ಎಷ್ಟು ಹೋರಾಟ ಆಗ್ತಾ ಇದೆ ಲೆಕ್ಕ ಹಾಕೊಳ್ಳಿ, ಅದನ್ನು ನಿಲ್ಲಿಸಬೇಕು, ಬ್ಯಾನ್ ಮಾಡಬೇಕು ಅಂತ ಒಂದು ಕೋರ್ಟ್ ಕೇಸು. ಮಕ್ಕಳಲ್ಲಿ ಕೆಟ್ಟ ಅಭ್ಯಾಸಗಳು ಜಾಸ್ತಿ ಆಗ್ತದೆ. ನಾನು ಅಂತೀನಿ, ಅಪ್ರಾಣೆ ಜಾಸ್ತಿ ಆಗತ್ತೆ ಹೊರತು ಕಮ್ಮಿ ಆಗಲ್ಲ. ನೀವು ಅಂದ್ಕೊಂಡು ಸೈನ್ಸ್ ಬಳಸಿದ್ರೆ ಏನು ಉಪಯೋಗ ಆಗಲ್ಲ. ಊಟದ ಬಗ್ಗೆ ನೀವು ಮೊದಲು ಡಿಸೈಡ್ ಮಾಡಿ, ಮಕ್ಕಳಿಗೆ ಶಕ್ತಿ ಮುಖ್ಯನೇ ಹೊರತು ಬುದ್ಧಿವಂತರಾಗಿ ಜ್ಞಾನವಂತರಾಗ್ತಾರೆ ವಿದ್ಯೆಯಿಂದ ಅಂತ ತಿಳ್ಕೊಂಡಿರ್ತಕ್ಕಂತಹ ಒಂದು ತಪ್ಪು ಮಾಹಿತಿ ಮಕ್ಕಳನ್ನು ನಾವು ಅಧೋಗತಿಗೆ ತಗೊಂಡೋಗ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ಅಪ್ಪ ಅಮ್ಮನಿಗೆ ಬರಬೇಕು.
ಖಂಡಿತ ಗುರುಜಿ.
ಅದನ್ನು ಬಿಟ್ಟು ನಾವು ಏನೇ ಒಂದು ರೀತಿಯಲ್ಲಿ ಪರಿಣಿತರು ಮಾಡ್ತಾ ಇದ್ದೀವಿ, ಕರೆಕ್ಟ್ ಟೈಮ್ಗೆ ಇದೇ ಮಾಡಬೇಕು, ಕರೆಕ್ಟ್ ಟೈಮ್ಗೆ ಹಿಂಗೆ ಇರಬೇಕು ಅಂತ ನೋಡಿಕೊಂಡ್ರೂ ಕೂಡ ಅದು ಮಧ್ಯದಲ್ಲಿ ಮಿಸ್ ಹೊಡೆಯುತ್ತೆ. ಅದನ್ನು ರಿಪೇರಿ ಮಾಡೋಕ್ಕಾಗಲ್ಲ. ಅದು ನಮ್ಮನ್ನು ತುಂಬ ಇಕ್ಕಟ್ಟಿಗೆ ಸಿಕ್ಕಿಸ್ಬಿಡುತ್ತೆ. ಇಷ್ಟು ಕರೆಕ್ಟಾಗಿ ನಾನು ಬೆಳೆಸಿ, ಇಷ್ಟು ಕರೆಕ್ಟಾಗಿ ನಾನು ಎಚ್ಚರಿಕೆಯಿಂದ ನೋಡಿಕೊಂಡು ಇವ್ರಿಗೋಸ್ಕರ ನನ್ನ ಜೀವನವನ್ನೇ ತ್ಯಾಗ ಮಾಡಿ, ಸಾಕಷ್ಟು ಜನ ಈ ಥರ ಹೇಳೋರು ಇದ್ದಾರೆ.
ಹೌದೌದು.
ಕೊನೆಗೆ ಅವ್ರಿಗೆ ಸಿಕ್ಕೋದೇನು ಅಂದರೆ ನಿರಾಶಾದಾಯಕವಾದ ಜೀವನ. ಇದನ್ನು ಎಲ್ಲೋದ್ರೂ ರಿಪೇರಿ ಮಾಡೋಕ್ಕಾಗಲ್ಲ. ಹಣ ಕಳ್ಕೋಬೋದು, ಜೊತೆಗೆ ನಮ್ಮ ಆಯಸ್ಸನ್ನು ಕಳ್ಕೊತೀವಿ. ಯೋಚನೆ ಮಾಡಿ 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 ಹಣದ ಜೊತೆ ನಮ್ಮ ಆಯಸ್ಸು ಹೋಯಿತು. ಕೊನೆಗೆ ಒಂದಿನ ಸಾಯಬೇಕಾದ್ರೆ ನೆಮ್ಮದಿಯಾಗಿ ಸಾಯೋಕ್ಕೂ ಅವಕಾಶ ಕೊಡಲ್ಲ. ಯಾಕೆ ಅಂದರೆ ಅಲ್ಲೂ ಕೂಡ ಭಗವಂತನ ಮರ್ತು ಬಿಡ್ತೀವಿ ನಾವು. ಯಾಕೆ? ಒತ್ತಡದಲ್ಲಿ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ವಯಸ್ಸಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ, ವಯಸ್ಸಾದ್ಮೇಲೆ ದಾನ ಧರ್ಮ ಮಾಡೋಣ, ಈಗೆಲ್ಲ ಏನು ಮಾಡಬೇಕು, ದುಡ್ಡು ಮಾಡಿ ಮಾಡ್ಕೋಬೇಕು. ಇದೆಲ್ಲ ಎಲ್ಲಿ ಕೊಡ್ತಾರೆ ಅಂದರೆ ಮೆಡಿಕಲ್ ತೊಗೊಂಡು ಕೊಡ್ತಾರೆ ಅಷ್ಟೆ. ಆದರೆ ಆಯಾ ಸಂದರ್ಭಕ್ಕನುಸಾರವಾಗಿ ನಮ್ಮ ಜೀವನವನ್ನು ಸರಳ ರೇಖೆಯಲ್ಲಿ ಸರಳವಾದ ಜೀವನ ಹೇಗಿರಬೇಕು, ನಮ್ಮ ದೇಹ ಯಾವಾಗಲೂ ರಕ್ಷಣೆಯನ್ನು ಮಾಡೋ ರೀತಿ ಇರಬೇಕೇ ಹೊರತು ದೇಹದ ಶಕ್ತಿಯನ್ನು ನಾವು ಕಳ್ಕೊಂಡು ಅಂದರೆ ಅದು ಒಂದು ದೊಡ್ಡ ಶಾಪವಾಗಿ ನಮ್ಮ ವಂಶಕ್ಕೆ ದೊಡ್ಡ ಕಂಟಕವಾಗಿರುತ್ತೆ. ಯಾಕೆಂದರೆ ಸತ್ತ ವ್ಯಕ್ತಿಗಳು ಆಪರೇಷನ್ ಮಾಡ್ಕೊಂಡು ಸತ್ತವರು, ಅವ್ರ ಮನೆ ನೆಮ್ಮದಿಯಾಗಿರಲ್ಲ ಕುಟುಂಬ. ದುರಂತವಾದ ಸತ್ತವರು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತವರು, ಆಕ್ಸಿಡೆಂಟ್ ಆಗಿ ಸತ್ತವರು, ಇವೆಲ್ಲ ದುರ್ಮರಣಗಳು ಕುಟುಂಬದಲ್ಲಿ ಏನಕ್ಕೆ ಆಗ್ತಾ ಇದೆ ಅಂದರೆ ಇದೆಲ್ಲ ಕಾರಣ ನಮ್ಮ ಆಹಾರದ ಪ್ರಕ್ರಿಯೆ ನಮ್ಮ ಜನಗಳಿಗೆ ಲೆಕ್ಕಾಚಾರ ಬರಲ್ಲ.
ಗುರುಜಿ, ಆಹಾರ ಕ್ರಮದ ಬಗ್ಗೆ ಹೇಳಿದ್ರಿ, 3 ತರಕಾರಿ, ಅದು ಯಾವುದು ಅಂತ ಹೇಳಿಲ್ಲ.
ಯಾವ್ದಾದ್ರು ಆಗ್ಬೋದು.
ಎನಿಥಿಂಗ್.
ಕ್ಯಾರೆಟು ಮತ್ತು ಫೈಬರ್ ಥರ ಇರ್ತಕ್ಕಂಥದ್ದು, ಬೀನ್ಸು, ಕ್ಯಾರೆಟು, ಅದಕ್ಕೆ ತುಂಬ ಕಾಂಬಿನೇಷನ್ ಹೆಸರು ಕಾಳು.
ಹಾಂ. ಹ್ಞೂ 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 ಹ್ಞೂ
ಯಾಕೆಂದರೆ ಪ್ರೋಟೀನ್ ಅಂಶ ಹೆಸರು ಕಾಳು ಸಿಪ್ಪೆಯಲ್ಲಿ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ನೆನೆಸಿ ಆಮೇಲೆ ಅದನ್ನು ರುಬ್ಕೊಳ್ಳೋದು. ಹ್ಞೂ ಹ್ಞೂ
ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜಕ್ಕೂ ಅದನ್ನು ಏನಂದರೆ ಎಷ್ಟು ಪ್ರಮಾಣ ಕೊಡಬೇಕಂದ್ರೆ ಮಗುವಿನ ಮುಷ್ಟಿ ಎಷ್ಟು ತಿನ್ನಬೇಕು.
ಹ್ಞೂ
ಚಿಕ್ಕ ಮಗು ಆದರೆ ಅದ್ರ ಕೈಲಿ ಮುಷ್ಟಿ ಇಡಿಸ್ಬೇಕು, ಅದಕ್ಕೆ ಅಷ್ಟೇ ಕೊಡಬೇಕು.
ಹ್ಞೂ
ಚೆನ್ನಾಗೈತೆ ಅಂದ್ಬಿಟ್ಟು ದೊಡ್ಡ ಬಡ್ಲ ತುಂಬ ಕೊಟ್ಬಿಟ್ಟು ಅದು ಬೆಳಗ್ಗೆ ಹೇಳೋಕ್ಕಾಗಲ್ಲ, ಎಲ್ಲ ಹೊಟ್ಟೆ ಕಟ್ಕೊಂಡ್ಬಿಡುತ್ತೆ.
ಹ್ಞೂ ಕರೆಕ್ಟ್. ಹಾಂ, ಹೌದು.
ದೊಡ್ಡವ್ರು ಆಗಬೇಕು ಅಂದ್ರೆ ತನ್ನ ಮುಷ್ಟಿ ಎಷ್ಟು ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಪ್ರಮಾಣ ಮುಖ್ಯ. ತಿನ್ನಬೇಕು. ಕೆಲವರು ಕ್ಯಾರೆಟ್ ತಿಂದರೆ ಭಾರಿ ಒಳ್ಳೇದನ್ನು ಸ್ವಲ್ಪ ತಿಂತಾನೆ ಇರ್ತಾರೆ ಬೆಳಗಿನ ಸಾಯಂಕಾಲ ತನಕ.
ಹೌದೌದೌದು,
ಈ ಕೆಟ್ಟ ಅಭ್ಯಾಸ ನಮ್ಮ ಜನಕ್ಕೆ ಜಾಸ್ತಿ.
ನಿಜ.
ಯಾವ್ದು ಚೆನ್ನಾಗದೆ ಅದನ್ನೇ ಹಿಡ್ಕೊಂಡ್ಬಿಡೋದು.
ಹೌದು.
ಅದು ಹಾಗಲ್ಲ. ನಮ್ಮ ದೇಹಕ್ಕೆ ವಯಸ್ಸಿಗನುಸಾರವಾಗಿ ನಮ್ಮ ಹೃದಯ, ನಮ್ಮ ಮುಷ್ಟಿ, ಹೌದಲ್ಲ?
ಹ್ಞೂ
ಆ ರೀತಿ ಭಗವಂತ ನಮ್ಮ ದೇಹದಲ್ಲಿ ಒಳಗಡೆ ಇರ್ತಕ್ಕಂಥ ಭಾಗಗಳನ್ನು ಕೂಡ ನಮಗೆ ಅಡ್ರೆಸ್ ಕೊಟ್ಟು ಮಾಡಿದ್ದಾರೆ. ನಾವು ಅದನ್ನು ತಿಳ್ಕೊಳ್ಳೋ ಮಟ್ಟಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನಾವು ಹೊರಗಡೆ ಲೋಕ ನೋಡಿ ಸಾಯ್ತಾ ಇದೀವಿ ಹೊರತು ಒಳಗಡೆ ಇರ್ತಕ್ಕಂಥ ಅಂತರಂಗವನ್ನು ನಾವು ಗುರುತಿಸೋವರೆಗೂ ಈ ಸಮಸ್ಯೆಯಿಂದ ನಾವು ಹೊರಗೆ ಬರೋಕ್ಕಾಗಲ್ಲ. ಈಗ ನಮಗೂ ಗೊತ್ತಿಲ್ಲ, ಮಕ್ಕಳಿಗೂ ಅದನ್ನು ಹೇಳ್ಕೊಡ್ತಾ ಇಲ್ಲ. ಅದಕ್ಕೇನು ಹೇಳುತ್ತೆ ಧರ್ಮದಲ್ಲಿ ಅಂದರೆ, ನೀವು ಮಕ್ಕಳಿಗೆ ನಿಜವಾಗ್ಲೂ ಭೂಮಿಯ ಬಗ್ಗೆ ಮಾಹಿತಿ ಕೊಡಿ, ಮಗುವಿನ ಉಸಿರಾಟದ ಬಗ್ಗೆ ಮಾಹಿತಿ ಕೊಡಿ. ಇದು ತಂದೆ ತಾಯಿ ಕೊಡಬೇಕಾದ ಮೂಲ ವಿದ್ಯೆ.
ಹೌದು.
ನಾವಿದನ್ನು ಮುಚ್ಚಿಟ್ಬಿಟ್ಟಿದ್ದೀವಿ, ಹೇಳಲ್ಲ. ಭೂಮಿ, ಮಣ್ಣೇನು, ಆ ಮಣ್ಣಲ್ಲಿ ಏನು ಅಂಶ ಇದೆ, ಮರಳು ಏನು, ಮರಳು ಏನಕ್ಕೆ ಬಳಸಬೇಕು, ಮನೆ ಕಟ್ಟೋದ್ರೆ ಯಾಕೆ ಮನೆ ಕಟ್ಟಬೇಕು, ಮನೆ ಏನಕ್ಕೆ ಕಟ್ತೀಯಾ ಅಂದರೆ ವಾಸ ಮಾಡೋಕ್ಕೆ ಅನ್ನೋ ಜನ ನಮ್ಮ ಜನ. ಯಾವ ರೀತಿ ಮನೆ ಕಟ್ಟಬೇಕು ಅದಕ್ಕೆ ಹೆಸರೇನೂ ಗೊತ್ತಿಲ್ಲ, ವಾಸ ಮಾಡೋಕ್ಕೆ ಅಂತಾರೆ. ಆದರೆ ಆ ಮನೆ ಭವನವಾಗಬೇಕು.
ಹೌದು.
ಭವನ ಅಂದರೆ ಭಗವಂತ ಅಲ್ಲಿ ವಾಸಸ್ಥಾನ ಆದಾಗ ಅದು ಭವನ ಆಗತ್ತೆ. ಆದರೆ ನಾವು ಆ ಮಟ್ಟಕ್ಕೆ ಹೋಗಿಲ್ಲ. ನಾವು ವಾಸ ಮಾಡಕ್ಕೆ ಮನೆ ಕಟ್ತಾ ಇದ್ವಿ ಅಂತ ಅಂದ್ಕೊಂಡು ವಾಸ ಮಾಡೋಕ್ಕಾಗದೆ ಮಾರ್ಬಿಟ್ಟು ಹೋಗೋರ್ಗೆ ಏನು ಹೇಳೋಣ, ಅವರು ವಾಸ ಮಾಡಕ್ಕೆ ಮನೆ ಕಟ್ಟಿದ್ರು, ಮಾರ್ಬಿಟ್ಟು ಆಚೆಗೆ ಹೋದರು, ಆದರೆ ಸಾಲಕ್ಕೂ ಸಿಕ್ಕಾಕ್ಕೊಂಡ್ರು.
ಹೌದು. ಮತ್ತೆ ಹೌದು.
ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಚಾರಕ್ಕೆ ನಮ್ಮ ಮಣ್ಣಿನ ಸೊಗಡಿನ ಒಂದು ಸತ್ಯ ಮತ್ತು ನಾವು ತಗೊಳ್ತಕ್ಕಂಥ ಆಹಾರದ ಸತ್ಯವನ್ನು ಮಕ್ಕಳಿಗೆ ಅವಾಗ ಅವಾಗ ಪಾಠ ಮಾಡ್ದಂಗೆ ಮಾಡಬೇಕು. ಇದನ್ನು ತಿನ್ನಪ್ಪ, ಹೀಗೆ ತಿನ್ನು, ಮುಂದೆ ಕೂರಿಸ್ಕೊಂಡು ತಿನ್ನಬೇಕು, ಇದು ತಿನ್ಕೋ ಹೋಗು ಅಂದ್ಬಿಟ್ಟು ಸೀರಿಯಲ್ ನೋಡ್ತಾ ಕೂತ್ಕೊಳ್ಳೋದಲ್ಲ ಮಕ್ಕಳಿಗೆ ಕೊಟ್ಬಿಟ್ಟು. ಈ ಅಭ್ಯಾಸ ಇದೆ, ಓದ್ಕೊ ಅಂದ್ಬಿಟ್ಟು ಸೀರಿಯಲ್ ನೋಡ್ತಿರೋದು ಇವರು, ತಪ್ಪಿದು. ಮಕ್ಕಳಿಗೆ ಏನು ಹೇಳ್ತೀವಿ ನಾವು ಅದಕ್ಕೆ ಸಪೋರ್ಟ್ ಕೊಡಬೇಕು. ನಾವೊಂದು ಮಾಡೋದು ಅವ್ರಿಗೊಂದು ಹೇಳ್ಬಿಟ್ರೆ ಮಕ್ಕಳು ಆ ಕಡೆ ಕಡೆ ನೋಡ್ಕೊಂಡು ಅವು ಕದಿಯೋಕ್ಕೆ ಶುರು ಮಾಡ್ತವೆ, ನಮ್ಮಮ್ಮ ಆ ಕಡೆ ಇಲ್ಲ ಏನೋ ಬಿಡು ಅಂತ. ಅಂದರೆ ಇವೆಲ್ಲ ನಾವು ಯಾವುದೇ ಒಂದು ಕ್ರಮವನ್ನು ಅನುಸರಿಸ್ಬೇಕಂದ್ರೆ ಮಕ್ಕಳ ಜೊತೆ ಆಟ ಆಡಬೇಕು. ತಂದೆ ತಾಯಿ ಆದವರು ಯಾರು ಆಟ ಆಡ್ತಾರೆ? ಟೈಮ್ ಇಲ್ಲ.
ಹೌದು.
ಆ ಮಗುಗೆ ಮನರಂಜನೆ ಅಂದರೆ ತಂದೆ ತಾಯಿನೇ. ಯಾಕೆ? ಪ್ರೀತಿ.
ರೈಟ್. ಹಾಂ.
ಪ್ರೀತಿಯನ್ನು ಚೆನ್ನಾಗಿ ಮಕ್ಕಳಿಗೆ ಹಂಚಬೇಕು.
ಹೌದು.
ಈ ಹಂಚೋದಕ್ಕೆ ಪುರ್ಸೊತ್ತಿಲ್ಲ.
ಖಂಡಿತ.
ಅದಕ್ಕೋಸ್ಕರ ಪ್ರೀತಿಯ ಬೆಲೆ ಮಕ್ಕಳಿಗೆ ಗೊತ್ತಾಗಬೇಕು ಅಂದರೆ ಮನೇಲಿರೋ ಗಂಡ ಹೆಂಡತಿ ಚೆನ್ನಾಗಿ ಪ್ರೀತಿ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೋಬೇಕು. ಅಪ್ಪ ಅಮ್ಮ, ಅಯ್ಯೋ ನಮ್ಮಮ್ಮ ಎಷ್ಟು ಚೆನ್ನಾಗಿದ್ದಾರೆ, ನಮ್ಮಪ್ಪ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಮಕ್ಕಳಿಗೆ ಅದು ಪ್ರಕ್ರಿಯೆ ಸಿಕ್ಕತ್ತೆ.
ಹೌದು. ನಿಜ.
ಇವರೇ ಮುಖ ತಿರುಗಿಸ್ಕೊಂಡಿದ್ರೆ ಮಕ್ಕಳು ಅದನ್ನೇ ಕಲಿತವೆ. ಆಮೇಲೆ ಅವ್ರಿಗೆ ಜೀವನ, ಮದುವೆ ಏನು ಗೊತ್ತಿಲ್ಲ.
ಖಂಡಿತ.
ಸೊ ಪಾಠಶಾಲೆ ಮನೆ ಅಂತ ಹೇಳೋಕ್ಕೆ ಚಂದ, ಆದರೆ ಪಾಠಶಾಲೆ ಥರ ಯಾರೂ ಇಟ್ಕೊಳ್ಳಲ್ಲ. ಈ ಸತ್ಯವನ್ನು ನಾವು ತಿಳ್ಕೊಳ್ತಕ್ಕಂಥದ್ದು. ಇವತ್ತು ಎಷ್ಟು ಜನ ಇದನ್ನು ತರಕಾರಿಯಲ್ಲಿರ್ತಕ್ಕಂಥ ರಸವನ್ನು ಇವತ್ತು ಸೇವನೆ ಮಾಡಿ ಮಲಗ್ತಿರೋ ಅದು ಸತ್ಯ ನಾಳೆ ಗೊತ್ತಾಗತ್ತೆ ನಿಮಗೆ. ಕೊನೆಗೆ ನೀವು ಮಕ್ಕಳು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು, ಇಂಥವ್ರಿಗೆ ಬೇಕು ಇಂಥವ್ರಿಗೆ ಬೇಡ ಅಂತಲ್ಲ. ಆದರೆ ಉಪ್ಪಿನ ಪ್ರಮಾಣ ಜಾಸ್ತಿ ಹಾಕೋಬಾರ್ದು. ತರಕಾರಿಯಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ, ಉಪ್ಪು ಹಾಕ್ಲೇಬಾರ್ದು ಅದಕ್ಕೆ.
ತೀರಾ ನಾವು ರುಚಿ ಅಂತ ಕೇಳಿದ್ರೆ ಅದರ ಕೆಲಸ ಕಮ್ಮಿ ಆಗತ್ತೆ.
ಖಂಡಿತ.
ಅದೇನಿದೆ ಪ್ರಕೃತಿದತ್ತವಾಗಿ ಅದರ ರುಚಿನೇ ಸಾಕಾಗಿರತ್ತೆ.
ಹೌದು.
ಇದನ್ನು ಪ್ರಯತ್ನ ಮಾಡಿ, ಇದು ಆದಾಗ ಮುಂದಿನ ವಿಚಾರಗಳು ಒಂದೊಂದು ಭಾಗಗಳನ್ನು ತಿಳ್ಕೊಳ್ತಾ ಹೋದಾಗ ಇದೇನು ದೊಡ್ಡ ವಿಶೇಷವಾಗಿರತಕ್ಕಂಥ ವಿಚಾರ ಅಲ್ಲ. ನಮ್ಮ ನೆಮ್ಮದಿ ಆರೋಗ್ಯಕ್ಕೆ ನಮ್ಮ ದೇಹದಲ್ಲಿ ಒಳಭಾಗ ಇರತಕ್ಕಂಥದ್ದು, ಜಠರಕ್ಕೆ ನಮ್ಮ ಕೆಲಸ ಏನು, ಕರುಳಿಗೆ ನಮ್ಮ ಕೆಲಸ ಏನು, ಒಂದೊಂದು ದಿನಕ್ಕೆ ಒಂದೊಂದು ಚೂರು ಪ್ರಯತ್ನ ಮಾಡಿದ್ರೆ 6 ದೋಷಗಳಿರುವ ಈ ದೇಹಕ್ಕೆ 6 ರೀತಿಯ ತರಕಾರಿಗಳನ್ನು, ಹಣ್ಣು ತರಕಾರಿ ಮತ್ತು ಬೇಳೆ ಕಾಳುಗಳನ್ನು ನಾವು ಕೊಡೋದೇ ಆದರೆ ಪ್ರತಿದಿನ ಅಮ್ಮ ಲೆಕ್ಕ ಹಾಕಿದ್ರೆ ಒಂದು ತಿಂಗಳಿಗೆ 30 ದಿನ, 30 ದಿನಕ್ಕಾಗುವಷ್ಟು ಕಾಳುಗಳಿದೆ, ಬೇಳೆ ಇದೆ, ಕಾಳಿದೆ ನಮ್ಮಲ್ಲಿ.
ಹೌದು.
ಎಷ್ಟು ಜನಕ್ಕೆ ಗೊತ್ತು? ಒಂದೇ ಅವರೆಕಾಳು ಬಂದರೆ ಅವರೆಕಾಳೆ, ತೊಗರಿ ಕಾಳು ಹಿಡ್ಕೊಂಡ್ರೆ ಬರೀ ತೊಗರಿ ಕಾಳೆ.
ಓಕೆ.
ಇದು ಆಗಬಾರ್ದು. ಈ ಅಭ್ಯಾಸಗಳು ತಪ್ಪು. ಪ್ರಕೃತಿಗನುಸಾರವಾಗಿ ಋತುಗನುಸಾರವಾಗಿ ನಾವು ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಬರೋದೇ ಆದರೆ ಮಕ್ಕಳಿಗೆ ಪೋಷಕಾಂಶಗಳ ಕೊರತೆ ತುಂಬ ನೀಗುತ್ತೆ ಅಂತ ಹೇಳ್ತಾ.